ಇವತ್ತಿನ ರೆಸಿಪಿ ಪಾಲಕ್ ಚಪಾತಿ. ಸೂಪರ್ ಸಾಫ್ಟಾದಂತಹ ಪಾಲಕ್ ಚಪಾತಿನ ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ. ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ಧನಿಕಾ. ಚಪಾತಿಗಳಲ್ಲಿ ತುಂಬ ವೆರೈಟಿ ಚಪಾತಿಗಳನ್ನ ಮಾಡ್ಬೋದು. ಪ್ಲೈನ್ ಚಪಾತಿ ನೀವು ಆಲ್ಮೋಸ್ಟ್ ತಿಂದಿರ್ತೀರ ಎಲ್ಲರೂ ಕೂಡ. ನಾನಿವತ್ತಿಲ್ಲಿ ಪಾಲಕ್ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಸಾಫ್ಟ್ ಅಂದರೆ ನೋಡಿ ಮಡಚಿ ಕೂಡ ತೋರಿಸ್ತಿದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ ಗೊತ್ತಾಗ್ತಿದೆ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಪಾಲಕ್ ಐರನ್ ಕಂಟೆಂಟ್ ಇರುತ್ತೆ, ತುಂಬಾ ಹೆಲ್ತಿಗಂತೂ ತುಂಬ ಒಳ್ಳೆಯದು. ಈ ಪಲ್ಯಗಳಲ್ಲಿ, ಸಾಂಬಾರಿಗೆ ಎಲ್ಲ ಪಾಲಕ್ ಗ್ರೇವಿಗಳನ್ನೆಲ್ಲ ನಾವು ಮಾಡಿ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಈಗ ಚಪಾತಿಯೂ ಕೂಡ ನಾವು ಈ ಪಾಲಕ್ ಸೊಪ್ಪನ್ನ ಯೂಸ್ ಮಾಡ್ಕೋಬೋದು. ಅದರಿಂದ ಪಾಲಕ್ ಚಪಾತಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕಾಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಒಂದು ಕಟ್ಟು ಪಾಲಕ್ ಸೊಪ್ಪು ತಗೊಂಡು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ನೀರೊಳಕ್ಕೆ ಹಾಕಬೇಕು. ಇದನ್ನೇನು ಪಾಲಕ್ ಸೊಪ್ಪನ್ನ ಕಟ್ ಮಾಡೋದೇನು ಬೇಡ, ಹಾಗೆ ಹಾಕಿದ್ರೆ ಸಾಕು. ಏಕೆ ನಾವು ಇದನ್ನು ಮಿಕ್ಸಿಲಿ ರುಬ್ಕೊ ರುಬ್ಕೋಬೇಕಾಗುತ್ತೆ. ನೋಡಿ, ಒಂದು ಎರಡು ಮೂರು ನಿಮಿಷ ಈ ಥರ ಬೇಯಿಸಿದರೆ ಸಾಕಾಗುತ್ತೆ. ನಾನಿಲ್ಲಿ ಇವಾಗ ನೋಡಿ ಇದೊಂದು ಕುದಿ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಪಕ್ಕದಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕಿ ಇಟ್ಕೊಂಡಿರಬೇಕು. ನಾವೇನೀಗ ಒಂದು ಕುದಿ ಕುದಿಸ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನ ಈ ಥರ ಇದನ್ನು ತೊಗೊಂಡು ಆ ತಣ್ಣೀರೊಳಗೆ ಫುಲ್ ಸೊಪ್ಪನ್ನ ಹಾಕಬೇಕು. ನೋಡಿ, ಈ ಥರ ಫುಲ್ ಹಾಕಿ ಒಂದು ಎರಡು ಮೂರು ನಿಮಿಷ ಬಿಟ್ಟು ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು ಇದನ್ನ. ಇವಾಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಒಂದು ಅರ್ಧ ಚಮಚ ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನಾವು ಈಗೇನು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಫಸ್ಟು ನೀರು ಹಾಕಬೇಡಿ, ಇದರಲ್ಲೇ ಹಾಗೆ ಸ್ವಲ್ಪನೇ ಚೆನ್ನಾಗಿ ಮಿಕ್ಸ್ ಆಗೋ ಥರ ನೋಡ್ಕೊಳ್ಳಿ. ಇದೇ ಥರ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪನೇ ನಾವು ನೀರು ಸೇರಿಸ್ಕೊತ, ಏನು ಜಾರಿಗಿತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕುವಂಥ ಸ್ವಲ್ಪನೇ ನೀರು ಸೇರಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾವು ಎಷ್ಟು ಚಪಾತಿನ ಸಾಫ್ಟ್ ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಕೂಡ ಚಪಾತಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿಲ್ಲಿ ಈ ಥರ ಕಲರ್ ನೋಡೋಕ್ಕೆ ನೋಡಿ ಯಾವ ಥರ ಇದೆ, ಗ್ರೀನ್ ಕಲರ್ ತುಂಬಾ ಚೆನ್ನಾಗಿರುತ್ತೆ. ಕಲರ್ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಫುಲ್ ಇಷ್ಟ ಆಗೋವರೆಗೂ ಕೂಡ ನಾದ್ಬಿಟ್ಟು ಇದನ್ನು ನಾನು ಒಂದು ಇಪ್ಪತ್ತು ನಿಮಿಷ ಎತ್ತಿಡ್ತಾ ಇದ್ದೀನಿ ರೆಸ್ಟಿಗಿಟ್ಟು. ಇವಾಗ ನೋಡಿ ಚಪಾತಿನ ಅರಿಯೋಣ. ನೋಡಿ, ಅರಿಯೋಕ್ಕಿಂತ ಮುಂಚೆನೂ ಕೂಡ ಒಂದು ಸಲ ಈ ಥರ ನಾದ್ಕೋಬೇಕು. ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನೇ ಮಾಡಿಕೊಂಡು ನಾನು ಫಸ್ಟೇ ಉಂಡೆಗಳನ್ನ ಮಾಡಿಟ್ಕೊಂಡಿರ್ತೀನಿ. ಏಕೆ ಈಗ ಒಂದು ಬೇಯ್ತಾಯಿದ್ರೆ ಒಂದು ನಾವು ಅಲ್ಲಿ ಚಪಾತಿನ ಲಟ್ಟಿಸಿ ಹಾಕ್ತಿರ್ಬೋದು. ಹಾಗಾಗಿ ನೋಡಿ, ಎಲ್ಲ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಇವಾಗ ಚಪಾತಿನ ಲಟ್ಟಿಸ್ಕೋಬೇಕು. ನೋಡಿ, ಕಲ್ಲರ್ ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದೆಲ್ಲ ನೋಡಿದ್ರೆ. ನೋಡಿ, ಇವಾಗ ಲಟ್ಟಿಸ್ಬಿಟ್ಟು ನಾನು ಹಂಚಿಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಯಿತು. ನೋಡಿ, ಪಾಲಕ್ ಚಪಾತಿ ರೆಡಿಯೇ ಆಗೋಯ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಒಂದು ಪಲ್ಯ ಅಥವಾ ಏನೇ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮಾಡ್ಕೊಂಡು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.